Hi hello viewers, welcome back to my channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಕ್ರಿಸ್ಪಿಯಾದ ಈ ಉದ್ದಿನಬೇಳೆ ವಡೆನ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ. ಸಿಂಪಲ್ಲಾಗಿ ನಾವು ಮನೆಯಲ್ಲಿನೇ ಕ್ರಿಸ್ಪಿಯಾಗಿ ಟ್ರೈ ಮಾಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಬಂದುಬಿಟ್ಟು ಒಂದು ಗ್ಲಾಸಷ್ಟು ಉದ್ದಿನಬೇಳೆನ ತಗೊಂಡಿದ್ದೀನಿ. ಇದು 1/4 kgಯಷ್ಟು ಉದ್ದಿನಬೇಳೆ ಇದೆ, 250 ಗ್ರಾಮು. ಇದನ್ನು ಚೆನ್ನಾಗಿ ನಾನು ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ವಲ್ಪ ಅಕ್ಕಿನ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು. ನೋಡಿ, ಈ ರೀತಿ ನಾನು ಒಂದು 3-4 ಸರಿ ಇದನ್ನು ಚೆನ್ನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನಾವು ಒಂದು ಲೋಟ ಉದ್ದಿನಬೇಳೆನ ತಗೊಂಡಿದ್ದೀವಲ್ಲ, ಅದಕ್ಕೆ ನಾನು ಒಂದು ಲೋಟ ನೀರನ್ನು ಹಾಕ್ತಾಯಿದ್ದೀನಿ. ಒಂದು ಲೋಟ ನೀರೇ ಹಾಕಿ ಸಾಕು. ಇವಾಗ ಇದನ್ನು ನಾನು 1.5 ತಾಸಷ್ಟು ನೆನೆಯೋಕೆ ಬಿಡ್ತಾಯಿದ್ದೀನಿ. 1.5 ತಾಸು ನೆನೆದರೆ ಸಾಕು, ಜಾಸ್ತಿ ನೆನೆಸೋಕೆ ಹೋಗಬೇಡಿ, ಇಲ್ಲಾಂದರೆ ಉದ್ದಿನ vada ಚೆನ್ನಾಗಿ ಬರೋಲ್ಲ. ನೋಡಿ, 1.5 ತಾಸು ಆದಮೇಲೆ ಲಾಸ್ಟು ನೀವು 2 ತಾಸನ್ನ ನೆನೆಸಿಡ್ಬೋದು. ನೋಡಿ, ಈ ರೀತಿ ನೆಂದಿದೆ. ಹಾಗೆ ಒಂದು ಸ್ವಲ್ಪ ನೀರು ಕೂಡ ಇದೆ ಅಲ್ವಾ, ಆ ನೀರನ್ನೇ ನಾವು ಯೂಸ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಇವಾಗ ನಾನು ಆದಷ್ಟು ಇದನ್ನು ಮಿಕ್ಸಿಗೆ ಸಣ್ಣದಾಗಿ ರುಬ್ಕೊಂಡು ಬರ್ತೀನಿ. ಜಾಸ್ತಿ ನೀರನ್ನು ಸೇರಿಸೋಕೆ ಹೋಗಬೇಡಿ, ಇಲ್ಲಾಂದರೆ vada ಚೆನ್ನಾಗಿ ಆಗೋಲ್ಲ ಅಂತ. ಇದನ್ನು ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಸ್ವಲ್ಪನೇ ನುಣ್ಣದಾಗಿ ನೋಡಿ ಈ ರೀತಿ ಪೇಸ್ಟ್ ಆದರೆ ಸಾಕು, ಜಾಸ್ತಿ ನೀರು ಕೂಡ ಹಾಕಬಾರ್ದು, ಈ ರೀತಿ ಆಗಬೇಕು. ಇದೇ ರೀತಿ ನಾನು ಈ ಎಲ್ಲ ಉದ್ದಿನಬೇಳೆನ ಪೇಸ್ಟ್ನ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಚಿಟಿಕೆಯಷ್ಟು ಸೋಡಾನ ಹಾಕ್ತಾಯಿದ್ದೀನಿ. ಸೋಡಾ ಹಾಕೋದು ಏನು ಅವಶ್ಯಕತೆ ಇಲ್ಲ, ಆದರೆ ನಮಗೆ ಹೋಟೆಲ್ ಥರ vada ಬೇಕಂದರೆ ಒಂದು ಸ್ವಲ್ಪ ಅಡುಗೆ ಸೋಡಾನ ಹಾಕಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಬೇಕಾದರೆ ಕೈಯಿಂದನೂ ಕೂಡ ನೀವು ಚೆನ್ನಾಗಿ ಆದಷ್ಟು ಇದನ್ನು ಒಂದು 5-6 ನಿಮಿಷ ಚೆನ್ನಾಗಿ ಈ ರೀತಿ ಕಲಿಸ್ಕೊಳ್ಳಿ. ಇದು ಈ ರೀತಿ ಕಲಿಸ್ಕೊಂಡ್ರೆ ನಮಗೆ ಹಿಟ್ಟು ಡಬಲ್ ಆಗುತ್ತೆ, ಒಂದು ಸ್ವಲ್ಪ ಉಬ್ಬಿ ಬರುತ್ತೆ ಹಿಟ್ಟು ಅಂತ ಈ ರೀತಿ ಚೆನ್ನಾಗಿ ನಾವು ಕಲಿಸ್ಕೋಬೇಕು. ಕೈಯಿಂದ ಕಲಿಸ್ಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ ಯಾವ ರೀತಿ ಹಿಟ್ಟು ಉಬ್ಬಿ ಉಬ್ಬಿ ಬರ್ತಾ ಇದೆ ಅಂತ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ರೆ ಈ ರೀತಿ ಹಿಟ್ಟು ಉಬ್ಬಿ ಬರುತ್ತೆ. ಆವಾಗ vada ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಈ ಟೈಮಲ್ಲಿ ಏನಾದರೂ ಜಾಸ್ತಿ ಉದ್ದಿನ ಹಿಟ್ಟು ಜಾಸ್ತಿ ಇದು ಆಗಿದೆಪ್ಪ ಅಂದರೆ, ಜಾಸ್ತಿ ನೀರಾಗಿದೆ ಅಂದರೆ ಒಂದು ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನ ಸೇರಿಸ್ಕೋಬೋದು. ನಾನಿದಕ್ಕೆ ಸ್ವಲ್ಪ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೆ ಈ ಕರಿಬೇವನ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನೀವು ಈ ಟೈಮಲ್ಲಿ ಬೇಕಾದರೆ ಕೊಬ್ಬರಿ ಹಾಗೆ ಹಸಿ ಶುಂಠಿ ಕೂಡ ಈ ವಡೆಗೆ ಸೇರಿಸ್ಕೋಬೋದು, ನಿಮ್ಮಿಷ್ಟ. ನೋಡಿ, ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನೋಡಿ ಇದು ಯಾವ ರೀತಿ ರೆಡಿ ಆಗಿದೆ ಅಂತ ನಾವು ಚೆಕ್ ಮಾಡೋದಪ್ಪ ಅಂದರೆ ಒಂದು ಬಟ್ಲಲ್ಲಿ ನೀರು ತೊಗೊಂಡ್ಬಿಟ್ಟು ಈ ರೀತಿ ಹಿಟ್ಟನ್ನ ಹಾಕಿ ನೋಡಿ, ಅದು ತೇಲ್ತಾ ಇದ್ದರೆ ನಮ್ಮ ಹಿಟ್ಟು ಕರೆಕ್ಟಾಗಿ ರೆಡಿ ಆಗಿದೆ ಅಂತ. ನೋಡಿ ಯಾವ ರೀತಿ ಬಂದಿದೆ ಅಂತ ಹಿಟ್ಟು ತುಂಬಾ ಚೆನ್ನಾಗಿ ಬಂದಿದೆ. ಬನ್ನಿ ಇವಾಗ ಅಡುಗೆ ಎಣ್ಣೆನ ನಾನು ಒಂದು ಕಡಾಯಿಲಿ ಕಾಯಿಸೋಕೆ ಇಟ್ಟಿದ್ದೀನಿ. ನಾನು ಎರಡು ರೀತಿಯಾಗಿ ನಿಮಗೆ ವಡೆನ ಮಾಡಿ ತೋರಿಸ್ತೀನಿ. ನಾನು ಇಲ್ಲಿ ಚಾ ಸೋಸೋದಿರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ನಾನು ಈ ರೀತಿ ಶೇಪ್ ಕೊಡ್ತಾಯಿದ್ದೀನಿ. ನಿಮಗೆ ಎರಡರಲ್ಲಿ ಯಾವುದು ಈಸಿ ಆಗುತ್ತೋ ಆ ಮೆಥಡನ್ನ ಫಾಲೋ ಮಾಡ್ಬೋದು. ಈ ಚಾ ಸೋಸೋದು ಏನಿರುತ್ತೆ ಅಲ್ವಾ, ನೀವು ಪ್ರತಿಯೊಂದು ಸಾರಿ ಇದನ್ನು ನೀರಲ್ಲಿ ಅದ್ದುಬಿಟ್ಟು ಈ ರೀತಿ ಟ್ರೈ ಮಾಡ್ತಾಯಿದ್ರೆ ಹಿಟ್ಟು ಇದಕ್ಕೆ ಅಂಟ್ಕೊಳ್ಳಲ್ಲ ಅಂತ ಅಷ್ಟೇ. ನನ್ನ ಪ್ರಕಾರ ಈ ಚಾ ಸೋಸೋದ್ರಲ್ಲೇ ನನಗೆ ಚೆನ್ನಾಗಿ ಬಂತು ಮಾಡೋಕ್ಕೆ. ಹಾಗೆ ಯಾರೆಲ್ಲ ವೀಡಿಯೋಗೆ ಲೈಕ್ ಕೊಟ್ಟಿಲ್ಲ ಒಂದು ಲೈಕ್ ಕೊಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ಸವರ್ಕೊಂಡ್ಬಿಟ್ಟು ಕೈಲಿಂದನೂ ಕೂಡ ಈ ರೀತಿ ಟ್ರೈ ಮಾಡ್ಬೋದು. ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬಂದವು. ನೋಡಿ, ಈ ರೀತಿ ಕೈಯಲ್ಲಿ ಹಾಕಿ ಕೂಡ ನೀವು ಟ್ರೈ ಮಾಡ್ಬೋದು. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅಂತ ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ರೀತಿ ನಾನು ಈ ಎಲ್ಲ ಉದ್ದಿನ ವಡೆನ ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಇದನ್ನು ಚೆನ್ನಾಗಿ ಕರಿದ್ರೆ ಸಾಕು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.